ಬೆಳಗಾಯಿತು ಅಂದರೆ ಲೋಕಾಯುಕ್ತರಿಗೆ, ಭ್ರಷ್ಟಾಚಾರರಿಗೆ, ಪೊಲೀಸ್ ಸ್ಟೇಷನಿಗೆ, ಕಳ್ಳತನಕ್ಕೆ, ದರೋಡೆ ಮಾಡುವವರು, ಮೋಸ ಮಾಡುವವರು, ದಗಾ ಮಾಡುವವರು, ತಂದೆ ತಾಯಿನ ಅನ್ಯಾಯದಲ್ಲಿ ಇಡುವವರು, ಹೆಂಡತಿಗೆ ಮೋಸ ಮಾಡುವವರು, ಮಕ್ಕಳು ತಂದೆ ತಾಯಿ, ಎಲ್ಲವೂ ಮನುಷ್ಯರಿಂದನೇ ಆಗ್ತಾ ಇದೆ ಈ ಜಗತ್ತಿನಲ್ಲಿ. ಯಾವ ಪ್ರಾಣಿಗಳಿಂದ ಆಗ್ತಾ ಇಲ್ಲ. ಸೃಷ್ಟಿಯನ್ನು ರಚನೆ ಮಾಡಿದಂತಹ ದೇವರಿಗೆ ಯಾರಿಂದನೂ ತೊಂದರೆ ಇಲ್ಲ, ಮನುಷ್ಯನಿಂದನೇ ತೊಂದರೆ. ಯಾರಿಂದನೂ ತೊಂದರೆ ಇಲ್ಲ ನೋಡ್ರಿ ಈ ಜಗತ್ತಿನಲ್ಲಿ. ದೇವರಿಗೆ ಯಾವ ಪ್ರಾಣಿಗಳನ್ನು ತೊಂದರೆ ಇಲ್ಲ. ಆನೆಯಿಂದ ತೊಂದರೆ ಇಲ್ಲ, ಹಾವಿಂದ ತೊಂದರೆ ಇಲ್ಲ. ಅದಕ್ಕೆ ಶರಣರು ಬಹಳ ಚೆನ್ನಾಗಿ ಬರೆದರು, ಕಾಡ ಮೃಗ ಒಂದಾಗಿ ಬಾಳಲಾರದೆ ದೇವ, ಕಾಡ ಮೃಗ ಒಂದಾಗಿ ಬಾಳಲಾರದೆ ದೇವ, ಊರ ಮೃಗ ಒಂದಾಗಿ ಬಾಳಲಾರದೆ ಹರನೇ, ನಮ್ಮ ಕೂಡಲ ಸಂಗನ ಶರಣರಿಲ್ಲದ ಊರು ದೇಶ ವನವಾಸ ನರವಿಂದೆ ಕಾಣಿರಣ್ಣ. ವೆರಿ ಬ್ಯೂಟಿಫುಲ್ ವಚನಗಳ್ರಿ ಇವೆಲ್ಲ. ನಾವೇನು ತಿಳ್ಕೊಂಡಿದ್ದೀವಿ ಅಂದರೆ, ಬಂದುಬಿಟ್ಟಿದ್ದೀವಿ, ಬಹಳ ಚಲೋ ಬದುಕಿದ್ದೀವಿ, ಚಲೋ ಇದ್ದೀವಿ. ಏನಿದ್ದೀವಿ ಏನಿದ್ದೀವಿ? ಮನೆ ಒಳಗಡೆ ಹಡದ ತಂದೆ ತಾಯಿ ಕ್ಯಾನ್ಸರ್ ಆದರೆ ಅವ್ರನ್ನ ನೋಡುವ ಮನಸ್ಸು ನಮಗಿನ್ನೂ ಬರೋದಿಲ್ಲ. ಬೇರೆಯವ್ರನ್ನ ಪೇಮೆಂಟ್ ಇಡ್ತೀವಿ ಅಂದರೆ ನಮ್ಮ ಮನಸ್ಸು ಬದಲಾಗಿದ್ಯಾ? ಅದಕ್ಕೆ ಒಬ್ಬ ಕವಿ ಬರೀತಾನೆ, ಸತ್ತ ಶವದ ಮುಂದೆ ಕುಳಿತುಕೊಳ್ಳಬಹುದು, ಕೊಳತ ಮನಸ್ಸಿನ ಮುಂದೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಒಂದು ಸತ್ತ ಶವದ ಮುಂದೆ ಕುಳಿತುಕೊಳ್ಳಬಹುದು, ಕೊಳತ ಮನಸ್ಸಿನ ಮುಂದೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. The most dangerous animal ಅಂದ್ರೆ ಮನುಷ್ಯ. ಸುಮ್ಮನೆ ಇಲ್ಲಿ ಕುಂತವ್ರನ್ನ ಅಲ್ಲಿ ಕುಂಡ್ರಿ ಅನ್ರಿ, ನಾಳೆ ಪ್ರವಚನಕ್ಕೆ ಬರಲ್ಲ. ಅಷ್ಟು ಮರ್ಯಾದೆ ಪ್ರಶ್ನೆ ಕಾಡ್ತದೆ ಮನುಷ್ಯ. ಮನುಷ್ಯನಿಗೆ ಅಷ್ಟು ಮರ್ಯಾದೆ ಪ್ರಶ್ನೆ. ಯಾವುದು ಮನುಷ್ಯನಿಗೆ ನೈತಿಕತೆ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆನೇ ಹೊರಟೋಯ್ತು. Character is lost, everything loss ಅಂತೆ. ಅಲ್ಲ, ಕ್ಯಾರೆಕ್ಟರ್ ಯಾಕೆ ಲಾಸ್ ಆದ್ರೆ ಇನ್ನೊಂದ್ಸಲ ತಗೊಳ್ಬೋದಲ್ಲ, ಪರಿವರ್ತನೆ ಮಾಡ್ಕೊಳ್ಬೋದಲ್ಲ. ಬದಲಾವಣೆಯ ಲಕ್ಷಣ ಅಲ್ಲ ಮನುಷ್ಯನದು. ಹ್ಮ್ ಆ ಶಬ್ದ ಒಪ್ಕೋತೀರಿ ನೀವು, character is loss, everything loss. ಹಾಗಾಗಿ ಈ ಸೃಷ್ಟಿಯ ಒಳಗಡೆ ಅತಿ ಅದ್ಭುತವಾದ ಶಕ್ತಿ ಯಾವುದು ಅಂದರೆ ಮನುಷ್ಯ ಶಕ್ತಿ ಅನ್ನತಕ್ಕಂಥದನ್ನು ಕಂಡುಹಿಡಿದ್ರು. ಮೆದುಳು ಗಣಕಯಂತ್ರಕ್ಕಿಂತಲೂ ಮಿಗಿಲಾದುದು, ಕಣ್ಣು ಕ್ಯಾಮ್ರಕ್ಕಿಂತಲೂ ವಿಶಿಷ್ಟವಾದುದು, ನಾಲಿಗೆ ಮಾತನಾಡುವುದಕ್ಕಿಂತ ವಿಶಿಷ್ಟವಾದುದು, ಕೈಗಳು ಸಂವಹನವಾಗಿರ್ತಕ್ಕಂಥದ್ದು, ಹೊಟ್ಟೆ ರಾಸಾಯನಿಕ ಪ್ರಯೋಗ ಶಾಲೆ, ಹೃದಯ ಎಲ್ಲರನ್ನ ಪ್ರೀತಿ ಮಾಡುವ ಚೇತನ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ಇದು ಹೀಗೆ ಬಂದು ಹೀಗೆ ಹೋಗುವುದಲ್ಲ. ಇದು ಮನುಷ್ಯನ ಬದುಕಿನಲ್ಲಿ ಏನಾದರೂ ಬದಲಾವಣೆಗಳನ್ನು ಕಾಣ್ತಾ ಇದ್ದರೆ ಅವನು ಮನುಷ್ಯ. ಬದಲಾವಣೆಗಳನ್ನು ಕಾಣಲಿಲ್ಲ ಅಂತಂದ್ರೆ ಅವನು ಈ ಸಮಾಜದಲ್ಲಿ ಕೇವಲ ಅನುಭವಿಸಲಿಕ್ಕಾಗಿ ಬಂದವನಲ್ಲ, ಮೋಜಿಗಾಗಿ ಬಂದವನು ಅಷ್ಟೇ. ಬುದ್ಧ ಬಂಗಾರದ ಚಮಚವನ್ನೇ ಬಾಯಿಗಿಟ್ಟುಕೊಂಡು ಬಂದ್ರು. BASAVANNA ತಲೆಯ ಮೇಲೆ ಕಿರೀಟವನ್ನೇ ಇಟ್ಟುಕೊಂಡಿದ್ರು. ಆದರೆ BASAVANNA ನಿಗೆ ಈ ಕಲ್ಯಾಣ ನಾಡಿನಲ್ಲಿ ಕಂಡಂತಹ ಅತಿ ಅದ್ಭುತವಾದ ವಚನ ಯಾವುದು ಅಂತಂದ್ರೆ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಅಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪ ಒಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವನ. ನಾವು ಎದಕ್ಕಾಗಿ ಬದುಕಿದ್ದೇವೆ ಅಂದ್ರೆ ಒಂದಿಷ್ಟು ಹೊಟ್ಟೆಪಾಡಿಗಾಗಿ ಬದುಕಿದ್ದೇವೆ. ನಿಮ್ಮೂರಿನಲ್ಲಿ ಒಬ್ಬ ಭಿಕ್ಷಾ ತಿರುಗಾಡ್ತಾನೆ, ನೋಡಿದ್ದೀರಾ ನೀವು ಅವನ್ನ? ತಲೆ ಕೂದಲೆಲ್ಲ ಬಿಟ್ಕೊಂಡ್ಬಿಟ್ಟಾನ, ಒಳ್ಳೆ ಜಿಡ್ಡುಗಟ್ಟು ಬಿಟ್ಟಿದ್ದೆ ಅವನಿಗೆ, ಮೈಯಲ್ಲೆಲ್ಲ ಒಂದೇ ಜೊತೆ ಬಟ್ಟೆ, ಮೈಯೆಲ್ಲ ಕೆಂಪದ. ನೋಡಿದಿರಿ ಅವನ್ನ ಇಲ್ಲೆಲ್ಲಾದರೂ? ಅವನು ನಿನ್ನೆ ಇಲ್ಲಿ ತಿರುಗಾಡ್ತಿದ್ದ ನಾನಿರುವ ಜಾಗದಲ್ಲಿ. ನಾನು ಹೋಗಿ ಅವನನ್ನು ಕರೆದೆ, ಬಾ ಊಟ ಮಾಡು, ಒಂದಿಷ್ಟು ಹಣ್ಣು ತಗೋ. ಒಂದು ಹಣ್ಣು ಕೊಟ್ಟೆ ಅವನಿಗೆ, ತಗೋ. ಅವನು ನನಗೆ ನಮಸ್ಕಾರ ಮಾಡಿ, ನನಗೆ ಬೇಡ, ಅವನು ಕೊಡ್ತಾನೆ, ನೀ ಏನು ಕೊಡ್ತೀಯ ಅಂದ ಅವನು. ಏನಂದವ? ನೀ ಏನು ಕೊಡ್ತೀಯ? ಓ ನೀ ಉಣ್ಣಕ್ಕೆ ಬಂದಿದ್ಯಾ, ನನಗೇನು ಕೊಡ್ತೀಯ ಅಂದವ. ನೀ ಬೇಡಕ್ಕೆ ಬಂದವ ಕಲ್ಯಾಣದಾಗ, ನಾನಿಲ್ಲಿ ಎಷ್ಟು ಚೆನ್ನಾಗಿ ತಿರುಗಾಡಕತ್ತೀನಿ ನೋಡು, ನನಗೆ ಮನೆ ಇಲ್ಲ, ಮಠ ಇಲ್ಲ, ಆನಂದವಾಗಿ ತಿರುಗಾಡ್ತೀನಿ. ನೀನು ಇಲ್ಲಿ ಬೇಡಕ್ಕೆ ಬಂದವನು, ನನಗೆ ನೀನು ಅವ್ರು ಕೊಟ್ಟಿದ್ದು ನೀನು ನನಗೆ ಕೊಡ್ತೀಯಾ? ಇದು ಮನುಷ್ಯನ ಲಕ್ಷಣ. ಒಬ್ಬ ಭಿಕ್ಷುಕನನ್ನು ನೋಡಿ ಕಲಿಯುವುದು ಬಹಳ ಇದೆ ನಮಗೆ. ದಾರಿಯಲ್ಲಿ ತಿರುಗಾಡುವ ಭಿಕ್ಷುಕ ನಾಲ್ಕು ಮನೆಯ ಭಿಕ್ಷೆಯನ್ನು ಬೇಡುತ್ತಾನೆ, ಪಾತ್ರೆ ತುಂಬಿದ ಮೇಲೆ ಐದನೇ ಮನೆಗೆ ಹೋಗುವುದಿಲ್ಲ. ದಾರಿಯಲ್ಲಿರುವ ಭಿಕ್ಷುಕ ತನ್ನ ಪಾತ್ರೆಗೆ ಆಹಾರ ತುಂಬಿದ ನಂತರ ಐದನೇ ಮನೆಗೆ ಹೋಗುವುದಿಲ್ಲ. ಆದರೆ ಮನುಷ್ಯನಿಗೆ ಮನೆಯೆಲ್ಲ ತುಂಬಿದ್ದರೂ ಸಂತೋಷವಿಲ್ಲ. ಕಾರಣವೇನು? ಯಾವುದನ್ನು ನೋಡಬೇಕಾಗಿತ್ತು ಅದನ್ನು ನಾವು ನೋಡ್ತಾ ಇಲ್ಲ. ಯಾವುದನ್ನು ಕೇಳಬೇಕಾಗಿತ್ತು ಅದನ್ನು ನಾವು ಕೇಳ್ತಾ ಇಲ್ಲ. ಯಾವುದನ್ನು ಸ್ತುತಿಸಬೇಕಾಗಿತ್ತು ಅದನ್ನು ನಾವು ಸ್ತುತಿಸಲಿಲ್ಲ. ಎಲ್ಲ ಎಲ್ಲರ ಜೊತೆಯಲ್ಲಿ ಹೇಗೆ ಬದುಕಬೇಕಾಗಿತ್ತು ಅನ್ನತಕ್ಕಂಥದ್ದು ನಮ್ಮ ಜೀವನದಲ್ಲಿ ಮಾಯ ಆಗಿ ಮನುಷ್ಯನ ಬದುಕು ಸ್ವೇಚ್ಛಾಚಾರದ ಕಡೆಗೆ ಹೋಗ್ತಾ ಇದೆ ಇವತ್ತು. ಸ್ವಾಮಿ, ಬೆಂಗಳೂರಿನಂಥ ಊರಿನಲ್ಲಿ ನಿಮ್ಮ ಮಕ್ಕಳೆಲ್ಲರೂ ವಿದ್ಯಾವಂತರಾಗಿ ಉಳಿದುಕೊಂಡಿದ್ದಾರೆ. ಏನು ಓದ್ತಾ ಇದ್ದಾನ್ರಿ? ಬಿ. ಏನು ಓದ್ತಾ ಇದ್ದಾನ್ರಿ? ಇಂಜಿನಿಯರ್. ಏನು ಓದ್ತಾ ಇದ್ದಾನ್ರಿ? ಡಾಕ್ಟ್ರು. ಏನು ಓದ್ತಾ ಇದ್ದಾನ್ರಿ? ಡಿಪ್ಲೊಮೊ. ವೀಕೆಂಡ್ ಪಾರ್ಟಿನಲ್ಲಿ ಬೆಂಗಳೂರಿನಲ್ಲಿ ಪ್ರತಿದಿನ ಈ ಮಿನಿಮಮ್ ಐದು ಕೋಟಿ ರೂಪಾಯಿ ಸರ ವ್ಯಾಪಾರ ಆಗ್ತದೆ.
ನೀವಿಲ್ಲಿ ತಿಳ್ಕೊಂಡಿರಿ ನನ್ನ ಮಗ ಭಾಳ ಚಲೋ ಇದ್ದಾನಂತ. ಅವ ಬರುವ ಕಳ್ಳ ಒಂದು ಸಣ್ಣ ವಿಭೂತಿ ಇಟ್ಕೊಂಡೇ ಬಂದಿರ್ತಾನೆ. ಕೈಕಾಲು ಮುಖ ತೊಗೊಂಡು ಮನೆ ಬರೀ ವಿಭೂತಿ ಹಚ್ಕೊಂಡು ಒಳಗೆ ಬಂದ ಕೂಡಲೇ ನನ್ನ ಮಗ ಬಸ್ಸು ತತ್ವದಲ್ಲಿದ್ದಾನೆ ನೀವು ತಿಳ್ಕೊಂಡಿರಿ. ಅದು ಒಳಗಿಲ್ಲ. ಅದು ಅದೇನದ ಮೋಸ ಮಾಡಕತ್ತದ. ಒಳಗಡೆ ಮನುಷ್ಯ ತನ್ನ ಮೋಸದ ಬದುಕಿನಲ್ಲಿ ಬದುಕ್ತಾ ಇದ್ದಾನೆ. ಅದಕ್ಕಾಗಿ ಒಬ್ಬ ಶಿವಯೋಗಿ ಹೇಳಿದ್ರು, ಬಿಡು ಬಾಹ್ಯದೊಳು ಡಂಬವ, ಮಾನಸದೊಳು ಗೆಡಬಿಡದರಿ ಶಂಭುವ, ಒಡಲೋಳು ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರ ಶಿವ ನಿನಗೊಲಿವನೆ ಮರುಳೆ. ಬಿಡು ಬಾಹ್ಯದೊಳು ಡಂಬವ, ಜನರು ಮೆಚ್ಚಲು ನಿನ್ನನ್ನು ಕೈಲಾಸ ಕೊಯ್ಯುವರೆ, ಜನ ಮೆಚ್ಚಿದರೆ ಶಿವ ಬಿಡುವನೆ, ಜನ ಕಂಜಿ ನಡೆಯದೆ ಮನ ಕಂಜಿ ನಡೆದರೆ ಮನ ದಾಣ್ಮ ಗುರು ಸಿದ್ಧ ಮರೆಯಾಕುವನಲ್ಲ. ಸುಮ್ಮನೆ ಕುಳಿತ ಜಾಗದಲ್ಲೇ ಒಂದಿಷ್ಟು ಒಳಗೆ ತಗೊಳ್ಳೋದು. ಇವತ್ತು ಮನೆಗೆ ಹೋಗಿ ನಿಂತ್ಕೊಂಡು ನೋಡೋದು, ಈ ಪಾಟ್ಲಿ, ಬಿಲ್ವಾರ, ಈ ಮನೆ, ಈ ಒಡವೆ, ಈ ಬೀರು, ಈ ಸೋಫಾ, ಇದು ನಂದೋ ಇಲ್ಲ ಪ್ರವಚನ ಮಾಡೋ ಸ್ವಾಮಿಗಳದೋ ನೋಡೋದು. ಎದುರಿಗೆ ಕೂತ್ಕೊಂಡು ಸುಮ್ಮನೆ ನೋಡೋದು. ನೀವೇನಾರು ಇವತ್ತು ಯಜಮಾನ್ರು ಹೋಗಿ ಹೇಳ್ರಿ ಇವರಿಗೆ, ನಾಳೆ ಹೋಗ್ತೀನಿ ನಾನು ಕೈಲಾಸಕ್ಕೆ, ಮತ್ತು ನಿಂದೇನಾರು ಅಪ್ಪಣೆ ಇದೆಯಾ, ನೀವು ಹೋಗೋದಾದ್ರು ಹೋಗು, ಎಲ್ಲೆಲ್ಲಿ ಕೊಟ್ಟಿದ್ದೆ ರೊಕ್ಕ ಹೇಳುವಂಥವು.